ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ. ನೀನು ಹರಿಸಿದರೆ ಯಾವ ಕಾರ್ಯವೂ ವಿಘ್ನಗೊಳ್ಳುವುದಿಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ.
ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ.
ಶ್ರೀ ದುರ್ಗಮಾತೆ ನಾನಂಬಿ ನಿಂತೆ, ಕರುಣಿಸಿ ಕಾಯಿ ನನವ ದೇವಿಯೇ, ಕರುಣಿಸಿ ಕಾಯಿ ನನವ ತಾಯಿಯೇ. ಶ್ರೀ ದುರ್ಗಮಾತೆ ನಾನಂಬಿ ನಿಂತೆ, ಶ್ರೀ ದುರ್ಗಮಾತೆ ನಾನಂಬಿ ನಿಂತೆ, ಕರುಣಿಸಿ ಕಾಯಿ ನನವ ದೇವಿಯೇ, ಕರುಣಿಸಿ ಕಾಯಿ ನನವ ತಾಯಿಯೇ. ಶ್ರೀ ದುರ್ಗಮಾತೆ ನಾನಂಬಿ ನಿಂತೆ.
ಆ ಪರಶಿವನ ನೀ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿಯೇ. ಆ ಪರಶಿವನ ನೀ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿಯೇ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಉಮಾ ಮಹೇಶ್ವರಿಯೇ. ಮಜನೂರು ಗ್ರಾಮದ ನೆಲೆಸಿದ ನೀನು, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಶ್ರೀ ದುರ್ಗಮಾತೆ ನಾ ನಂಬಿ ನಿಂತೆ, ಶ್ರೀ ದುರ್ಗಮಾತೆ ನಾ ನಂಬಿ ನಿಂತೆ, ಕರುಣಿಸಿ ಕಾಯಿ ನನ್ನವ್ವ ದೇವಿಯೇ, ಕರುಣಿಸಿ ಕಾಯಿ ನನ್ನವ್ವ ತಾಯಿಯೇ. ಆ ಪರಶಿವನ ನೀ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ. ಆ ಪರಶಿವನ ನೀ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿಯೇ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಉಮಾ ಮಹೇಶ್ವರಿ. ಮಜುಗುರು ಗ್ರಾಮದ ನೆಲೆಸಿದ ನೀನು, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಶ್ರೀ ದುರ್ಗಮಾತೆ ನಾ ನಂಬಿ ನಿಂತೆ, ಶ್ರೀ ದುರ್ಗಮಾತೆ ನಾ ನಂಬಿ ನಿಂತೆ, ಕರುಣಿಸಿ ಕಾಯಿ ನನ್ನವ್ವ ಆಯೇ, ಕರುಣಿಸಿ ಕಾಯಿ ನನ್ನವ್ವ ಶ್ರೀ ದುರ್ಗಮಾತೆ, ಶ್ರೀ ದುರ್ಗಮಾತೆ, ಶ್ರೀ ದುರ್ಗಮಾತೆ. ಅಮ್ಮ ದುರ್ಗಾಮಾತೆ, ಎಲ್ಲಮ್ಮ ದೇವಿ, ನಿನ್ನ ಸನ್ನಿಧಾನಕ್ಕೆ ಉದು ಉದು ಅಂದು ಬಂದು ಭಕ್ತಿಯನ್ನು ಸಲ್ಲಿಸುವ ಈ ಭಕ್ತರ ಮೇಲೆ ಸದಾ ನಿನ್ನ ಕರುಣೆ ಇರಲಿ. ಅಮ್ಮ, ಈ ಭೂಮಿ ತಾಯಿಯ ಮಡಿಲಲ್ಲಿ ಬೆಳೆಯುತ್ತಿರುವ ನಮ್ಮ ಬಗ್ಗೆ ಸ್ವಲ್ಪ ನಿನಗೆ ಕರುಣೆ ಇರಲಿ. ಯಾಕಂದ್ರೆ ಇವತ್ತು ಹೊಸ ವರ್ಷ, ವರ್ಷಕ್ಕೊಂದ್ಸರಿ ಹರುಷ ತರುವ ಯುಗಾದಿ ಹಬ್ಬ. ಇಂದು ದೀಪವನ್ನು ಬೆಳಗಿ ಮನೆಯಲ್ಲಿ ಸಿಹಿ ಅಡಿಗೆಯನ್ನು ಮಾಡಿ ಸಂಭ್ರಮ ಪಡುವಂಥ ದಿನ. ಆದರೆ ನಿನ್ನನ್ನು ನಂಬಿ ಬದುಕುತ್ತಿರುವರು ಈ ಕರುಣಾಹೀನ ಪ್ರಪಂಚದಲ್ಲಿ ಬೆಳೆಗರೆದರೆ ಸಾಕು ರೈತರ ಆತ್ಮಹತ್ಯೆ ಆತ್ಮಹತ್ಯೆ ಅಂತೇಳಿ ಹೆಚ್ಚಾಗ್ತಾ ಇದೆ ತಾಯಿ. ಇಂಥ ರೈತರನ್ನು ಕಾಪಾಡುವ ಹೊಣೆ ನಿನ್ನದಮ್ಮ, ನಿನ್ನದು. ಈ ಭೂಮಿ ತಾಯಿ ಚೊಚ್ಚಲ ಮಗ ಎನಿಸಿಕೊಂಡಿರುವ ನನ್ನ ಪತಿಗೆ ಒಳ್ಳೆ ಶಕ್ತಿಯನ್ನು ಕೊಟ್ಟು ಕಾಪಾಡು. ಯಾಕಂದ್ರೆ ಅವರ ತಮ್ಮಂದಿರ ಓದಿಗಾಗಿ ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ದುಡಿತಾ ಇದ್ದಾರೆ. ನಿನ್ನ ಒಡಲಲ್ಲಿ ಹುಟ್ಟಿ ನಿನ್ನ ಮಡಿಲಲ್ಲಿ ಬೆವರಿ ಸುರಿಸಿ ಬದುಕುತ್ತಿರುವ ಈ ರೈತರ ಮಕ್ಕಳ ಮೇಲೆ ನಿನಗೆ ಕರುಣೆ ಇರಲಿ ತಾಯಿ, ಕರುಣೆ ಇರಲಿ. ಅವ್ರಿಗೆ ಒಳ್ಳೆಯದನ್ನು ಮಾಡು. ಓದುತ್ತಿರುವ ಆ ತಮ್ಮಂದರಿಗೆ ಶಕ್ತಿ ಕೊಟ್ಟು ಕಾಪಾಡುವ ಹೊಣೆ ನಿನ್ನದಮ್ಮ, ನಿನ್ನದು.
ಲಲಿತಾ, ಲಲಿತಾ,
ಬನ್ನಿ ಸ್ವಾಮಿ, ಈಗ ಬಂದ್ರಾ? ನೋಡಿ, ನಿಮ್ಮ ದಾರಿ ಕಾದು ಕಾದು ಸಾಕಾಗೋಯ್ತು. ಅದಕ್ಕೆ ಆ ದೇವ್ರ ಪೂಜೆನೇ ನಾನೇ ಮುಗಿಸ್ಬಿಟ್ಟೆ. ಏನ್ರಿ ನೀವು ಒಬ್ಬರೇ ಬರ್ತಿದ್ದೀರಲ್ಲ, ಎಲ್ಲಿ ನಿಮ್ಮ ಜೊತೆ ಭದ್ರ ಬರ್ಲಿಲ್ವೇ?
ಅವನು ಹಿಂದೆ ಬರ್ತಿದ್ದಾನೆ ಲಲಿತಾ. ಮಾವಿನ ತೋಟಕ್ಕೆ ಹೋಗಿ ಮಾವಿನ ಸೊಪ್ಪನ್ನು ತೆಗೆದುಕೊಂಡು ಬಾ ಎಂದು ನಾನೇ ಕಳಿಸಿದ್ದೇನೆ. ಹಾ ಲಲಿತಾ, ನಾನು ಈ ಭೂಮಿಯನ್ನು ಅಗೆದು ಹೆಂಡೆಯನ್ನು ತೆಗೆದುಕೊಡುತ್ತೇನೆ. ನೀನು ಅದನ್ನು ಪೂಜೆ ಮಾಡಿಬಿಡು ಲಲಿತಾ, ಪೂಜೆ ಮಾಡಿಬಿಡು.
ಆಯ್ತು ಸ್ವಾಮಿ.
ಅಮ್ಮ ಭೂಮಿ ತಾಯಿ, ನೀನು ನಂಬಿಕೊಂಡ ರೈತರಿಗೆ ಯಾವ ಕಾತುರಲ್ಲದ ಚಂದದ ಬೆಳೆ ಕೊಟ್ಟು ಈ ರೈತನ ಆತ್ಮಹತ್ಯೆ ತಡೆಗಟ್ಟುವ ಭಾರ ನಿನ್ನದಮ್ಮ, ನಿನ್ನದು. ನಿನ್ನಲ್ಲಿ ಬರುವ ಹಸಿರು ಈ ರೈತನ ಉಸಿರು ಆಗಬೇಕು ವಿನಃ ಆ ಉಸಿರನ್ನು ಕಳೆದುಕೊಳ್ಳಕ್ಕೆ ಆಗಬಾರದಮ್ಮ. ಈ ಪ್ರಪಂಚದಲ್ಲಿ ನಿನ್ನನ್ನು ನಂಬಿಕೊಂಡು ಎಷ್ಟೋ ರೈತರ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರಮ್ಮ, ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಇನ್ನು ಎಷ್ಟು ಜನರು ನಿನ್ನನ್ನು ತ್ಯಜಿಸಿ ಬೇರೆಯವರಿಗೆ ಮಾರಿ ಪಟ್ಟಣವನ್ನು ಸೇರಿಕೊಂಡಿದ್ದಾರೆ. ಆದರೆ ನಾನು ಮಾತ್ರ ನಿನ್ನ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡು ಇನ್ನೂ ಜೀವಿಸುತ್ತಿದ್ದೇನಮ್ಮ, ಇನ್ನೂ ಜೀವಿಸುತ್ತಿದ್ದೇನೆ. ಈ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಅದೇ ಮಣ್ಣಿನಲ್ಲಿ ಹೊನ್ನು ತೆಗೆಯಲು ಸಿದ್ಧನಾಗಿ ನಿಂತಿದ್ದೇನಮ್ಮ, ಸಿದ್ಧನಾಗಿ ನಿಂತಿದ್ದೇನೆ. ಈ ವರ್ಷದ ಮುಂಗಾರೆ ಮಳೆ ಬಂಗಾರದ ಬೆಳೆ ಕೊಡು ತಾಯಿ, ಬಂಗಾರದ ಬೆಳೆ ಕೊಡು.
ಅಣ್ಣ, ಅತ್ತಿಗೆ.
ಬಾ ಭದ್ರ, ಈಗ ಬಂದೆಯಾ? ಒಳ್ಳೆ ಸಮಯಕ್ಕೆ ಬಂದಿ. ಬಾ, ಎಲ್ಲರ ಸೇರಿ ಪೂಜೆ ಮಾಡೋಣ.
ಆಯ್ತು ಆಯ್ತು ಅತ್ತಿಗೆ.
ಭದ್ರ, ನೀನು ಕಲಿತವನು. ಈ ಹೊಲ ಗದ್ದೆಯಲ್ಲಿ ದುಡಿಯುವುದು ಬೇಡಪ್ಪ, ಬೇಡ. ಎಷ್ಟೇ ಆದ್ರೂ ನೀನು ಕಲಿತವನು. ಈ ಕಲಿತ ಕೈಗೆ ಕಿರುಕುಳ ಕೊಟ್ಟು ಸಂಕಟ ಪಡೆಯುವುದು ಬೇಡಪ್ಪ, ಬೇಡ. ಪೆನ್ನು ಹಿಡಿಯುವ ಕೈಗೆ ರಂಟಿಡಿಯುವ ಆಸೆ ನಿನಗೆ ಏಕಪ್ಪ, ನಿನಗೆ ಏಕೆ?
ಏನು ಹೇಳ್ತಿರುವೆ ಅಣ್ಣ? ಕಲಿತ ಮಾತ್ರಕ್ಕೆ ನಾವೇನು ಕುಬೇರರಲ್ಲ, ಕಲಿಯದ ಇರುವರು ಸೋಮಾರಿಯಲ್ಲ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು ಎಂಬಂತೆ ನಾನು ನಿನ್ನ ಜೊತೆ ಈ ಭೇಟಿ ಹಿಡಿದರಲ್ಲಿ ತಪ್ಪೇನಣ್ಣ?
ಹಾಗಲ್ಲ ಭದ್ರ, ಎಷ್ಟೇ ಆದ್ರೂ ನೀನು ಕಲಿತವನು. ಈ ಕಲಿತ ಕೈಗೆ ಕಿರುಕುಳ ಕೊಟ್ಟು ಸಂಕಟ ಪಡೆಯುವುದು ಬೇಡಪ್ಪ, ಬೇಡ. ಪೆನ್ನು ಹಿಡಿಯುವ ಕೈಗೆ ರಂಟೆ ಹಿಡಿಯುವ ಆಸೆ ನಿನಗೆ ಏಕಪ್ಪ, ನಿನಗೇಕೆ?
ಅಣ್ಣ, ಈ ನಮ್ಮ ನಾಡಿನಲ್ಲಿ ಎಷ್ಟೋ ಜನ ಕಲಿತ ರೈತನ ಮಕ್ಕಳು ಇದೇ ಮಣ್ಣಿನಲ್ಲಿ ದುಡಿಯುತ್ತಿದ್ದಾರೆ. ನಾವು ಕಲಿತವರು ಎಂದು ಮೈಗೆ ಶೇಂಟು ಹಾಕಿಕೊಂಡು ಮನೆಯಲ್ಲಿ ಅಪ್ಪ ದುಡಿದಿಟ್ಟ ಹಣವನ್ನು ತಮ್ಮ ಚಟಕ್ಕೆ ಖರ್ಚು ಮಾಡಿಕೊಂಡು ತಿರುಗುವ ತಿರುಕ ನಾನಲ್ಲ ನಾಯಿ ನಿನ್ನ ತಮ್ಮ. ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಹೊಟ್ಟೆಯಲ್ಲಿ ಹುಟ್ಟಿದ ರೈತನ ಮಗನ ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡದೆ ಈ ಭೂತಾಯಿ ನಂಬಿ ದುಡಿದರೆ ನಂಬಿದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ ಹೇಳಿದ್ದು ನೀನೇ ಇಷ್ಟು ಬೇಗ ಮರ್ತು ಬಿಟ್ಟೇನಣ್ಣ?
ಹಾಗಲ್ಲ ಭದ್ರ, ನಾನು ನಿನ್ನ ಹಾಗೆ ಈ ಮಣ್ಣನ್ನು ನಂಬಿದ್ದೇನೆ. ಹಗಲಿರುಳನ್ನದ ಕಷ್ಟಪಟ್ಟು ದುಡಿದೇನೆ. ಮೈ ತುಂಬ ಸಾಲ ಮಾಡಿಕೊಂಡು ಅದನ್ನು ತೀರಿಸಿದಾಗ ಹಗಲಿರುಳಾಗಿ ಒದ್ದಾಡ್ತಿದ್ದೇನಪ್ಪ, ಒದ್ದಾಡ್ತಿದ್ದೇನೆ. ನನ್ನ ಹಾಗೆ ಎಲ್ಲ ರೈತರು ಸಾಲ ಸೋಲ ಮಾಡಿ ಭೂತಾಯಿ ಒಡಲಿಗೆ ಸುರಿದು ಸುಣ್ಣನಾಗಿದ್ದಾರೆ. ಇತ್ತ ಕಡೆ ಸಾಲಗಾರನ ಕಾಟ ತಾಳಲದೆ ಸಾಸಿಸಿ ಎಷ್ಟೋ ರೈತರು ಸಾಯ್ತಿದ್ದಾರೆ ತಮ್ಮ, ಸಾಯ್ತಿದ್ದಾರೆ.
ಅಣ್ಣ, ನಮ್ಮ ರೈತ ಸಾಯುತ್ತಿರುವುದು ಈ ಭೂತಾಯಿ ಕೊಟ್ಟ ಬೆಳೆಯಿಂದಲ್ಲಣ್ಣ, ಬೆಳೆಯಿಂದಲ್ಲ. ಅವನ ಬೆಳೆದ ಬೆಳೆಗೆ ಮಾರ್ಕೆಟಿನಲ್ಲಿ ಸರಿಯಾಗಿ ಬೆಲೆ ಸಿಗದಿದ್ದರಿಂದ ನಮ್ಮ ರೈತರು ಕಷ್ಟಪಟ್ಟು ಸಾಲ ಮಾಡಿ ಬೀಜ ಗೊಬ್ಬರಗಳನ್ನು ತಂದರೆ ಅದರಲ್ಲಿ ಕೂಡ ಮಿಶ್ರಣ ಮಾಡಿ ರೈತನೇ ರಾಷ್ಟ್ರದ ಬೆನ್ನೆಲುಬಂತ ಭಾಷಣ ಬಿಗಿದು ಈ ಬೆನ್ನೆಲುಬನ್ನೇ ಮುರಿಯುತ್ತಿರುವ ಈಗಿನ ಸರ್ಕಾರವೇ ರೈತರ ಆತ್ಮಹತ್ಯೆಗೆ ಮೂಲ ಕಾರಣವಣ್ಣ, ಮೂಲ ಕಾರಣ.
ನಿಜ ತಮ್ಮ ನಿನ್ನ ಮಾತು. ಈ ಸರ್ಕಾರ ರೈತರಿಗೆ ಕೊಡುವ ಬೀಜ ಗೊಬ್ಬರ ಬೆಲೆ ಮಾತ್ರ ಗಗನಕ್ಕೆ ಏರುತ್ತದೆ. ಆದರೆ ನಾವು ಬೆಳೆದ ಬೆಳೆಗೆ ಬೆಲೆ ಇಲ್ಲದಂತಾಗಿದೆ. ಇದೇ ರೀತಿ ಮುಂದುವರಿತಾ ಹೋದರೆ ಮುಂದೆ ನಮ್ಮಂತ ರೈತರು ಬದುಕೋದಾದ್ರೆ ಹೇಗೆ ತಮ್ಮ, ಬದುಕೋದಾದ್ರೆ ಹೇಗೆ?
ಹೌದು ರೀ, ನೀವು ಹೇಳೋ ಮಾತು ಸತ್ಯವಿದೆ. ಈ ಬಡ ರೈತರ ಮಕ್ಕಳು ಸಾಕಷ್ಟು ವಿದ್ಯೆಯನ್ನು ಕಲಿತು ನಿರುದ್ಯೋಗಿ ಆಗಿ ಈ ರೀತಿ ತಿರುಗ್ತಾ ಇದ್ದಾರೆ. ಈ ಸರ್ಕಾರ ಅಂಥವ್ರ ಬಗ್ಗೆ ಯೋಚನೆ ಮಾಡಿ ಅವ್ರಿಗೂ ಒಂದು ಕೆಲಸ ಅಂತ ಸಿಕ್ಕರೆ ಈ ದೇಶದಲ್ಲಿ ಬಡತನ ಎಂಬುದಕ್ಕೆ ಶಬ್ದವೇ ಇರುವುದಿಲ್ಲ ಅಲ್ವೇನ್ರಿ?
ನಿಜ ಅತ್ತಿಗಮ್ಮ ನಿಮ್ಮ ಮಾತು. ಈಗಿನ ಸರ್ಕಾರ ನಾವು ಕೊಡುವ ಲಂಚಕ್ಕೆ ಮಾತ್ರ ಬೆಲೆ ಕೊಡ್ತದೆ ವಿನಃ ನಾವು ಕಲಿತ ವಿದ್ಯೆಗೆ ಬೆಲೆನೇ ಇಲ್ಲದಂತಾಗಿದೆ. ದುಡ್ಡೇ ದೊಡ್ಡಪ್ಪ ವಿದ್ಯಾದ್ರಪ್ಪನುವ ಗಾದೆ ಮಾತು ಬದಲಾಗಿ ವಿದ್ಯೆ ಕಲಿತವನಿಗೆ ಬುದ್ಧಿ ಇಲ್ಲ, ರಾಜಕೀಯ ಮಾಡವನಿಗೆ ಬಡತನವಿಲ್ಲವೆನ್ನುವಂತವಾಗಿದೆ ಈಗಿನ ವಿದ್ಯಾವಂತರ ಪರಿಸ್ಥಿತಿ.
ಹೌದು ಮೈದುನ, ನಿನ್ನ ಮಾತು ನಿಜವಿದೆ. ಯಾಕಂದ್ರೆ ಈಗಿನ ಸರ್ಕಾರ ತಮ್ಮ ಕುರ್ಚಿ ಉಳಿಸ್ಕೊಳ್ಳೋಕೆ ಬಡದಾಡ್ತಾರೆ ವಿನಃ ನಿಮ್ಮಂತ ನಿರೋಗಿಗಳ ಬಗ್ಗೆ ಯೋಚನೆ ಮಾಡೋದಕ್ಕೆ ಅವ್ರಿಗೆ ಟೈಮ್ ಇರುವುದಿಲ್ಲಪ್ಪ.
100ರಷ್ಟು ಸತ್ಯ ನಾನಿನ ಮಾತು. ಇದ್ದೆ ಇಲ್ಲದನ ಬಾಳು ಹತ್ತಿಗಿಂತ ಕೀಳು ಅನ್ನುವ ಮಾತು ಬದಲಾಗಿ ಇದ್ದೆ ಕಲತನ ಬಾಳು ಹೆಸರಗತಿ ಕೀಳು ಅನ್ನುವ ಹಾಗೆ ಆಗಿತ್ತು. ಈಗೆಲ್ಲ ಇದ್ದೇ ಒಂಥರ ಪರಿಸ್ಥಿತಿ. ಒಟ್ಟಿಗೆ ಇಟ್ಟ ಇಲ್ಲದಿದ್ರು ಕಷ್ಟಪಟ್ಟ ಓದಿ ಭೂಮಿಗೆ ಭಾರವಾಗಿ ಬದುಕುತ್ತಿರುವಂತ ನಮ್ಮಂತ ನಿರತ್ಗಳ ಸಂಖ್ಯೆ ಹೆಚ್ಚಾಗೈತಿ ನಮ್ಮ ಭಾರತದಲ್ಲಿ.
ಹೋಗ್ಲಿ ಬಿಡು ಮೈದುನ, ಅದ್ರ ಬಗ್ಗೆ ನೀನೇಕ್ ತಲೆ ಕೆಡ್ಸ್ಕೋತೀಯ? ಯಾಕಂದ್ರೆ ನಮ್ಮಂತ ಬಡವರ ಬಗ್ಗೆ ಆ ಸರ್ಕಾರ ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮಂತವ್ರ ಬಗ್ಗೆ ವಿಚಾರ ಮಾಡಿದ್ರೆ ಇಂದು ನೀವು ವಿದ್ಯೆ ಕಲ್ತು ಈ ರೀತಿ ಮನೆಯಲ್ಲಿ ಖಾಲಿ ಕೊಡ್ತಾ ಇದ್ದಿಲ್ಲ.
ಹೌದು ಲಲಿತಾ, ಈಗಿನ ರಾಜಕೀಯ ರಾಯಭಾರ ಜಾತಿ ಎಂದು ದಾರದ ಮೇಲೆ ನಿಂತು ಹೊಯ್ದಾಡುತ್ತದೆ. ಇದು ನಮ್ಮ ದೇಶ, ನಮ್ಮ ನಾಡು, ನಮ್ಮ ಊರು ಅನ್ನುವ ಬದಲು ಇದು ನಮ್ಮ ಜಾತಿ, ನಮ್ಮ ಪಕ್ಷ ಎಂದು ನಾವೇ ಹೊಡೆದಾಡುತ್ತಿದ್ದೇವೆ. ಇದು ನನ್ನದು, ಇದು ನನ್ನದು ಎಂದು ಬಾಳಿದರಯ್ಯ, ಇದು ನಮ್ಮದು, ಇದು ನಮ್ಮದು ಎಂದು ಬಾಳಿರಯ್ಯ ಎಂದು ಬಸವಣ್ಣನವರ ಹೇಳಿದ ಮಾತು ಅರಿತ ಬಾಳಬೇಕು ಲಲಿತಾ, ಅರಿತ ಬಾಳಬೇಕು.
ಅಣ್ಣ, ಜಾತಿ ಯಾವದಾದರೇನು, ಪಕ್ಷ ಯಾವದಾದರೇನು, ಪಕ್ಷಕ್ಕೆ ನಿಂತ ವ್ಯಕ್ತಿ ನೀ ಎತ್ತಿ ನಿಂತಿದ್ದರೆ ಅಷ್ಟೇ ಸಾಕು, ನಮ್ಮ ದೇಶಕ್ಕೆ ಉಸಿರು ಬಂದಂತಾಗುತ್ತದೆ. ನಾವು ಭಾರತೀಯರು, ನಾವು ಎಲ್ಲರೂ ಒಂದೇ ಜಾತಿ ಎಂದು ತಿಳಿದು ಒಳ್ಳೆಯ ವ್ಯಕ್ತಿಯನ್ನು ಹುಡುಕಿ ಓಟು ಹಾಕಿದರೆ ನಾವು ಹಾಕಿದ ಓಟಿಗೆ ಬೆಲೆ ಆದರೂ ಸಿಕ್ಕಂತೆ ಆಗುತ್ತೆ ಅಣ್ಣ, ಬೆಲೆ ಆದರೂ ಸಿಕ್ಕಂತೆ ಆಗುತ್ತೆ.
ಅಣ್ಣ, ನಮ್ಮ ದೇಶದ ಪ್ರತಿಯೊಂದು ಪ್ರಜೆಗಳು ಒಂದೊಂದು ಓಟುಗಳು, ಒಂದಕ್ಕೆ 100 ಕೋಟಿಯಷ್ಟು ಬೆಲೆ ಇದೆ. ಇಂಥ ಬೆಲೆ ಇರುವಾಗ ಕೇವಲ ಒಂದು ಸೆರೆದ ಒಟ್ಟಿಗೆ ಮಾರಾಟ ಮಾಡಿದ್ದೀವಿ ಅಂದರೆ ನಮಗೆ ಕೆಟ್ಟ ಪ್ರಾಣಿ ಯಾವುದಂತೇಳಿ ನಾವು ತಿಳಿದುಕೊಳ್ಳಬೇಕಣ್ಣ, ನಾವು ತಿಳಿದುಕೊಳ್ಳಬೇಕು.
ಹೋಗ್ಲಿ ಬಿಡು ಮೈದನ, ಸಮಾಧಾನ ತಂದಿಕೋ. ನೋಡು, ಆ ಸರ್ಕಾರದವರು ನಮ್ಮನ್ನ ಕೈ ಬಿಡ್ಬೋದು ನಿಜ, ಆದ್ರೆ ನಾವೇ ನಂಬಿ ಬದುಕುತ್ತಿರುವ ಈ ಭೂಮಿ ತಾಯಿ ನಮ್ಮನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಒಳ್ಳೆ ಸರಿಯಾಗಿ ಮಳೆ ಬೆಳೆ ಬಂತು ಅಂದ್ರೆ ಈ ನಮ್ಮ ಬದುಕು ಬಂಗಾರವಾಗುತ್ತೆ. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ನೋಡಿ, ಈ ವರ್ಷ ನಮಗೆ ಬರಗಾಲ ಬಂದಿರ್ಬೋದು ನಿಜ, ಮುಂದಿನ ವರ್ಷ ಖಂಡಿತ ನಮಗೆ ಒಳ್ಳೇದಾಗೆ ಆಗತ್ತೆ. ಬನ್ನಿ, ಎಲ್ಲರೂ ಸೇರಿ ಊಟ ಮಾಡಿ ಆ ದೇವರಿಗೆ ಪೂಜೆ ಮಾಡೋಣ ಅಂತ.
ಆಯ್ತು ನಡಿ ಅತ್ತಿಗೆಮ್ಮ.
ಆ ಕೂಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ, ಕೂಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ. ದುಡಿಮೆ ಬಡತನ ಅಳಿಸಲು ಸಾಧನ ಎಂದು ನಾವು ಎಲ್ಲೆಂದು ಕೂಗಿ ಹೇಳುವ. ವಿದ್ಯೆ ನಮ್ಮ ಬಲವೆಂದು ಎಲ್ಲ ಹಾಡುವ, ಎಂದು ನಾವು ಎಲ್ಲೆಂದು ಕೂಗಿ ಹೇಳುವ. ಸ್ನೇಹ ನಮ್ಮ ಬಲವೆಂದು ಎಲ್ಲ ಹಾಡುವ. ಕೂಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ, ಕೂಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ. ರೋಷವು ಎಂದು ಶಾಂತಿಯನ್ನು ನೀಡುವುದಿಲ್ಲ, ದ್ವೇಷವು ಎಂದು ಸುಖವೆಲ್ಲ ಕೊಡುವುದಿಲ್ಲ. ವಿರಸ ವಿಷವು ಸುಳ್ಳಲ್ಲ. ಆಹಾ. ಪ್ರೇಮದಿ ನೀನು ಎಲ್ಲ ಗೆಲ್ಲುವಿ, ಸರಸದಿ ಹರುಷವ ನೀ ಪಡೆದೆ. ಕೂಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ, ಕೂಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ, ಕೂಡಿ ಬಾಳೋ ನಾವು ಎಂದು ಸೇರಿ ದುಡಿಯೋಣ.
ಆಗಲಿ, ನಡೆಯತ್ತಿಯಮ್ಮ.